ಲಡಾಖ್ ಅನ್ನುವ ಪ್ರಾಂತಕ್ಕೆ ಹೋದ ಸಲ ನೀವು ಮಹಾಪ್ರಭುಗಳು ಎಲೆಕ್ಷನ್ ನಿಂತಾಗ ಕೊಟ್ಟ ಮಾತನ್ನು ಮತ್ತೆ ಜ್ಞಾಪಿಸುತ್ತಿದ್ದೇವೆ. ಹೋದ ಸಲ ಲಡಾಖ್ ಪ್ರಾಂತದಲ್ಲಿ ಅವರು ಗೆದ್ದಿದ್ದು ನಿಮಗೆ ಒಂದು ಸಪರೇಟ್ ಸ್ಟೇಟ್ಹುಡ್ ಅನ್ನು ಕೊಡ್ತೇವೆ, ಹೊರಗಡೆ ಅವರು ಬಂದು ಇದನ್ನು ಹಾಳು ಮಾಡ್ತಾರೆ ಅಂತ ನಮಗೆ ಗೊತ್ತು, ಅಲ್ಲಿ ಸಾಕಷ್ಟು ಟ್ರೈಬ್ಸ್ಗಳಿರೋದ್ರಿಂದ ನಿಮಗೆ ಒಂದು ಲೋಕಲ್ ಕೌನ್ಸಿಲ್ ಮಾಡ್ತೇವೆ, ಎರಡು ಎಂ ಪಿ ಕ್ಷೇತ್ರಗಳನ್ನು ಕೊಡ್ತೇವೆ ಅಂತ ಮಾತು ಕೊಟ್ಟಾದ ಮೇಲೆ ಈಗ ಅದರ ಚೈನಾ ಬಾರ್ಡರ್ನಲ್ಲಿ ಸಾವಿರಾರು ಚದರ ಕಿಲೋಮೀಟರ್ಗಳನ್ನ ಚೈನಾ ಮಾರ್ಕೊಂಡಿದೆ, ನಮ್ಮ ಹುಲ್ಲುಗಾವಲುಗಳು ಕಾರಣ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅವರು. ಆದ್ರೆ ಮಹಾಪ್ರಭುಗಳು ಒಂದೂವರೆ ಎಕರೆ ಒಂದೂವರೆ ಕಿಲೋಮೀಟರ್ ಕಚ್ಚೆತ್ತೀವು ಬಗ್ಗೆ ಬಂದು ಮಾತಾಡ್ತಾ ಇದ್ದಾರೆ. ಅಲ್ಲಿ ಅವನೇನ್ ಹೇಳ್ತಿದ್ದಾನೆ, ಇಲ್ಲಿ ಮಳೆ ಇಲ್ಲ, ಇಲ್ಲಿ ಬರೀ ಮಂಜಿದೆ, ಅದು ಕರ್ಕೊಂಡು ಹಲವಾರು ನದಿಗಳಿಗೆ, ಆ ಕಡೆನೋ ಈ ಕಡೆನೋ ನದಿಗಳಿಗೆ ಮೂಲ ಸ್ಥಾನವಾಗಿದೆ. ಇಲ್ಲಿಯ ವನ್ಯ ಸಂಪತ್ತು, ಈ ಪ್ರಕೃತಿ ಪ್ರಾಣಿಗಳು ಬಹಳ ಕಮ್ಮಿ ಇವೆ, ಯಾಕಂದ್ರೆ ದೊಡ್ಡ ದೊಡ್ಡ ಹುಲ್ಲುಗಾವಲುಗಳು ಬೇಕು, ಬಹಳ ಮಂಜಿನ ಕಮ್ಮಿ ಸ್ಥಳನ ಮೇಯೋಕ್ ಸಿಗುತ್ತೆ, ಇದನ್ನ ಕಾಪಾಡ್ಕೋಬೇಕು, ತುಂಬಾ ಫ್ರಜೈಲ್ ಆಗಿದೆ ಅದು, ಇದರಲ್ಲಿ ಗಣಿಗಾರಿಕೆ ಮಾಡಬಾರ್ದು ಅಂದ್ರೆ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಅಲ್ಲ, ಏಳನೇ ತಾರೀಕು ನಾವು ಮೌನವಾಗಿ ಪ್ರತಿಭಟಿಸ್ತಾ ಇದೀವಿ, ನಾವು ಚೈನಾ ಬಾರ್ಡರ್ ತನಕ ಹೋಗಿ ಚೈನಾದವರು ಎಷ್ಟು ಆಕ್ರಮಣ ನಾವು ನೋಡ್ತೀವಿ ಅಂದ್ರೆ ನೀವು ಇಂಟರ್ನೆಟ್ನ ಕಟ್ ಮಾಡಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕ್ತೀರಿ, ಇಲ್ಲ ಅದನ್ನ ಪ್ರತಿಭಟಿಸ್ತಿದ್ರಿ, ನೀವು ಕೊಟ್ಟ ಮಾತು ಏನ್ ಹೇಳ್ತಾರೆ, ಇನ್ನು ಎರಡು ತಿಂಗಳು ಎಲೆಕ್ಷನ್ ಮುಗಿಯೋ ತನಕ ಕಟ್ ಮಾಡ್ತೀನಿ ಅಂತ ಹೆದರಿಸ್ತೀರಿ. ಅಂದ್ರೆ ಎರಡು ತಿಂಗಳು ನೀವು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅಂತಂದ್ರೆ ಈ ಟೈಮ್ನಲ್ಲಿ ಮಾತ್ರ ಲಡಾಖ್ ಜನ ಟೂರಿಸಂ ಇಂದ ಬದುಕಕ್ಕಾಗೋದು, ಅವ್ರ ಹೊಟ್ಟೆಗೆ ಕಲ್ಲಾಕ್ತೀರಾ, ಹೆದರಿಸ್ತೀರಾ ನೀವು? ಇದೇನಾ ಸ್ಟೇಬಲ್ ಗವರ್ಮೆಂಟು? ಇಡೀ ಭಾರತ ದೇಶಕ್ಕೆ ಮಣಿಪುರ ಯಾವಾಗ ಗೊತ್ತಾಯ್ತು? ಮಣಿಪುರದ ಒಂದು ತಿಂಗಳ ಹಿಂದೆ ನಡೆದ ಘಟನೆ ಯಾರೋ ಒಬ್ರು ತೆಗೆದಿರೋ ವಿಡಿಯೋ ವೈರಲ್ ಆದ್ಮೇಲೆ ಹೊರತು ಈ ಮಹಾಪ್ರಭುವಿನ so called stable government intelligence ಇಂದ ಅಲ್ಲ. ಮೊನ್ನೆ ಎಲೆಕ್ಷನ್ ನಡೆದ್ರೆ ಹೆಣ್ಮಕ್ಳು ಇ ವಿ ಎಂ ಮೆಷಿನ್ ಹೊಡೆದಾಕಿದ್ರು, ಯಾಕಂದ್ರೆ ಪೊಲೀಸರ ಬೆಂಗಾವಲಲ್ಲಿ ಅಲ್ಲಿ ವೋಟಿಂಗ್ ಟ್ಯಾಪ್ ಮಾಡ್ತಿದ್ದಾರೆ. ಆರೋ ಏಳೋ ಕಡೆ ಮತ್ತೆ ರೀಪೋಲಿಂಗ್ ಆಗಿದೆ, ಇನ್ನೂ ಎಲೆಕ್ಷನ್ ಸ್ಟಾರ್ಟ್ ಆಗಿಲ್ಲ. ಇದಾ ಸ್ಟೇಬಲ್ ಗವರ್ಮೆಂಟ್ ನಮಗೆ ಬೇಕಾಗಿರೋದು? ಇದುವೇ ನಮಗೆ ಬೇಕಾಗಿರೋದು? ಯಾವ ಸ್ಟೇಬಲ್, ಯಾವ ಯಾವ್ದ್ರ ಸ್ಟೆಬಿಲಿಟಿ ಹೇಳ್ತಾ ಇದ್ರಿ? ನಿರುದ್ಯೋಗ ಹಾಹಾಕಾರ ಆಗ್ತಾ ಇದೆ. ಇಂಥ ದೊಡ್ಡ ಸ್ಟೇಬಲ್ ಮುನ್ನೂರಕ್ಕೆ ಮೇಲ್ರಿ ಅವ್ರಿಗೆ ಎಂ ಪಿಗಳು. ನಾನು ಸ್ಟ್ರೇಟ್ ಆಗಿ ಹೇಳ್ತೀನಿ, ಸ್ಟೇಬಲ್ ಗವರ್ಮೆಂಟ್ ಒಂದೇ ಲೀಡರ್ ಬೇಕು ಅಂತಿದ್ದೀರಿ. ಈ ಮುನ್ನೂರಕ್ಕೆ ಎಂ ಪಿಗಳು ನಿಮ್ಮ ಮನಸ್ಸಾಕ್ಷಿಯನ್ನು ಮುಟ್ಟಿ ಕೇಳ್ಕೊಳ್ಳಿ ನೀವು. ಎಲೆಕ್ಷನ್ ಟೈಮ್ನಲ್ಲಿ ಮಹಾಪ್ರಭುಗಳು ಯಾವುದೇ ಕ್ಷೇತ್ರಕ್ಕೆ ಭಾಷಣಕ್ಕೆ ಬಂದಾಗ ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಸ್ಸುಗಳಲ್ಲಿ ಹಣ ಕೊಟ್ಟು ಜನರನ್ನು ಕರೆಸ್ತಾ ಇದಾರಾ ಇಲ್ವಾ? ಕರೆಸ್ತಾ ಇದಾರಾ ಇಲ್ವಾ? ಎಲೆಕ್ಷನ್ ಟೈಮ್ನಲ್ಲಿ ವೋಟಿಂಗ್ಗೆ ಜನ ಬರ್ತಾರ ಇಲ್ವಾ? ಅವ್ರಿಗೆ ಗಾಡಿಗಳು, ಬಸ್ಗಳು, ಬಿರಿಯಾನಿ ಪ್ಯಾಕೆಟ್ ಇಟ್ಕೊಂಡು ವೋಟ್ ಮಾಡಿಸ್ತಿದಾರೋ ಇಲ್ವೋ? ವಾಪಸ್ ಬಿಡ್ತಿದಾರೋ ಇಲ್ವೋ? ಲಾಕ್ ಡೌನ್ ನಲ್ಲಿ ಇದ್ದ ಈ ಮುನ್ನೂರು ಮೂರು ಎಂ ಪಿಗಳಲ್ಲಿ ಲಾಕ್ ಡೌನ್ ನಡೀತಿರೋ ಜನರಿಗೆ ಒಂದು ಬಸ್ ಯಾಕ್ರಿ ಅರೇಂಜ್ ಮಾಡ್ಲಿಲ್ಲ? ನಿಮ್ ಮೀಟಿಂಗ್ ಬರೋದಕ್ಕೆ ಬಸ್ ಅರೇಂಜ್ ಮಾಡ್ತೀರಿ, ನಿಮ್ ವೋಟ್ ಮಾಡೋದಕ್ಕೆ ಬಸ್ ಅರೇಂಜ್ ಮಾಡ್ತೀರಿ. ಸ್ಟೇಬಲ್ ಗವರ್ಮೆಂಟ್ ನೀವು ಇಡೀ ದೇಶದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ, ವಲಸೆ ಹೋಗ್ತಾ ಇದ್ರೆ ಒಂದು ಬಸ್ ಅರೇಂಜ್ ಮಾಡಿದ ಒಬ್ಬ ಎಂ ಪಿನ್ ತೋರಿಸಿ ಈ ಮುನ್ನೂರು ಮುನ್ನೂರು ಜನರಲ್ಲಿ ನನಗೆ. What is the stability you are looking at? That is not the stability we need. We need a stable economic policy. We need a stable education policy. We need a stable farm policy. We need a stable employment policy.
ನಿನ್ನ ಕೆಲಸ ಇದು ಆಡಳಿತ, ದೇಶ ಕಟ್ಟಬೇಕು, ದೇವಸ್ಥಾನ ಕಟ್ಟಕ್ಕಲ್ಲ. ದೇವಸ್ಥಾನ ನಾವು ಕಟ್ಟಿ ಇವ್ರು ಬರೋದಕ್ಕೆ ಮುಂಚೆ ಮುಕ್ಕೋಟಿ ದೇವತೆಗಳನ್ನ ಭಾರತ ದೇಶದ ಜನ ಕಾಪಾಡ್ಕೊಂಡಿದ್ದಾರೆ. ಯಾರ್ಯಾವ ದೇವ್ರನ್ನ ಯಾವ್ದಾವ ದೇವಸ್ಥಾನ ಕಟ್ಟ ನೀವು ಹೇಳ್ಬೇಕಾಗಿಲ್ಲ ನಮ್ಗೆ. ನಮಗೆ ನೀವು ಕಟ್ಟಬೇಕಾಗಿದ್ದ ಹಾಸ್ಪಿಟಲ್ ಎಲ್ಲಿ ಕಟ್ಟಿದ್ದೀರಿ? ಹಾಡು ಹಗಲು ಸುಳ್ಳು ಹೇಳ್ತಾರೆ, ದರ್ಭಾಂಗದಲ್ಲಿ ಎ ಎಂ ಎಸ್ ಬಂದಿದೆ ಅಂತ, ಅಲ್ಲಿ ಬಯಲಿದೆ. ಒಬ್ಬ ಪ್ರಧಾನಮಂತ್ರಿ ಸುಳ್ಳು ಹೇಳ್ತಾ ಇದ್ದಾನೆ, ಕೇಳಲ್ವಾ ನೀವು ಪ್ರಶ್ನೆ? ಇದನ್ನ ಸ್ಟೇಬಲ್ ಗೌರ್ಮೆಂಟ್ ನಮಗೆ ಬೇಕಾಗಿರೋದು? What is the stability you need? ನೀವು ಯೋಚನೆ ಮಾಡ್ಬೇಕು, ನಿಮ್ಮ ಸ್ಟೆಬಿಲಿಟಿ ಏನ್ ಬೇಕು? ಯಾಕೆ ಇಷ್ಟೊಂದು ಪ್ರೈವೇಟ್ ಸ್ಕೂಲ್ಗಳಾಗ್ತಾ ಇದೆ? ಯಾಕೆ ಪೆಟ್ರೋಲ್ ಬೆಲೆ ಜಾಸ್ತಿ ಆಗ್ತದೆ? ಪೆಟ್ರೋಲ್ ಬೆಲೆ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗ್ತದೆ, ಇಪ್ಪತ್ತು ರೂಪಾಯಿ ಅಲ್ಲ ಅದು. ನೀನ್ ಪೆಟ್ರೋಲ್ ಹಾಕ್ಸ್ಕೋಬೇಕಾದ್ರೆ ಇಪ್ಪತ್ತು ರೂಪಾಯಿ. ಆ ಗಾಡಿಯಲ್ಲಿ ಕೂತ್ಕೊಂಡು ನಿನ್ನ ಮಗಳು ಸ್ಕೂಲ್ಗೆ ಬಿಡ್ಬೇಕಾದ್ರೆ ಅಲ್ಲಿ ಸ್ಕೂಲ್ ನೋಡು, ಸರ್ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಫೀಸ್ ಜಾಸ್ತಿ ಆಗಿದೆ ಅಂತಾರೆ, ಅಲ್ಲಿ ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀಯಾ? ದಿನಸಿ ಅಂಗಡಿಗೆ ಹೋದ್ರೆ ಅಕ್ಕಿ ಬೆಲೆ ಜಾಸ್ತಿ ಆಗಿದೆ ಸರ್, ಪೆಟ್ರೋಲ್ ಬೆಲೆ ಜಾಸ್ತಿ ಅಂತಾನೆ, ಅಲ್ಲೊಂದು ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀಯಾ? ಒಂದ್ ಸಿನಿಮಾಗೆ ಹೋಗ್ಬೇಕು ಇಲ್ಲ ಟಿಕೆಟ್ ತೊಗೊಳ್ಬೇಕು ಸರ್, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಅಂತ ಅಲ್ಲಿ ಜಾಸ್ತಿ ಮಾಡ್ತಾನೆ. ನಿನ್ನ ಕೊನೆ ಜಾಸ್ತಿ ಆಗೋದು ನೂರು ರೂಪಾಯಿ. ಸಿಂಪ್ಲೆಸ್ಟ್. ಈ ಸರ್ಕಾರ ಸ್ಟೇಬಲ್ ಗೌರ್ಮೆಂಟ್ ಬಂದ ಮೇಲೆ ಫಾಸ್ಟ್ ಟ್ಯಾಗ್ ಅಂತ ತಂದ್ರು. ದಯವಿಟ್ಟು ಫಾಸ್ಟ್ ಟ್ಯಾಗ್ ಯೋಚನೆ ಯೂಸ್ ಯೂಸ್ ಮಾಡೋದು ಯೋಚನೆ ಮಾಡಿ. ನಾನ್ನೂರು ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ಇಡ್ಬೇಕು ನೀವು ಒಂದು ಫಾಸ್ಟ್ ಟ್ಯಾಗ್ ಇದ್ರೆ ಕಾರ್ಗೆ, ನಿಮ್ ಗಾಡಿಗೆ. ಯಾಕೆ ಇಡ್ಬೇಕು ನಾನ್ನೂರು ರೂಪಾಯಿ? ನಿಮ್ಮ ದೃಷ್ಟಿಲಿ ನಾನ್ನೂರು ರೂಪಾಯಿ, ಕೋಟ್ಯಾಂತರ ನಾನ್ನೂರು ರೂಪಾಯಿ ಎಷ್ಟಾಯ್ತು ಯೋಚನೆ ಮಾಡಿ. ಈ ದೇಶದಲ್ಲಿ ಕೋಟ್ಯಾಂತರ ಜನ lorry drivers, bus drivers, car drivers, taxi ಅವರು, ಟೆಂಪೋದವರು, ಬಡ ಜನ ಟ್ಯಾಗ್ ಹಾಕೋಬೇಕು, ದುಡ್ಡು ಕಟ್ಟಂಗಿಲ್ಲ, ಟ್ಯಾಗ್ ಹಾಕ್ಲೇಬೇಕು, ನಾನ್ನೂರು ರೂಪಾಯಿ ಬ್ಯಾಲೆನ್ಸ್ ಇಡ್ಬೇಕು. ಕೋಟ್ಯಾಂತರ ರೂಪಾಯಿ ಇಂಟು ನಾನ್ನೂರು ರೂಪಾಯಿ ಎಲ್ಲಿದೆ ದುಡ್ಡು, ಏನ್ ಮಾಡ್ತಾ ಇದೆ? ಕೇಳಲ್ವಾ ಪ್ರಶ್ನೆ ನೀವು? ಇದನ್ನ ಅಭಿವೃದ್ಧಿ ಕೇಳ್ಬೇಕಾ ಬೇಡ ನಾವು ಪ್ರಶ್ನೆ? ಥಿಂಕ್, ಯೋಚನೆ ಮಾಡಿ ನೋಡಿ. ಎಲೆಕ್ಷನ್ಗೆ ಮುಂಚೆ ನಾವು ಈ ತರ ಸಂವಾದ ಮಾಡ್ಕೋಬೇಕು, ಮಾತಾಡ್ಕೋಬೇಕು, ಯೋಚನೆ ಮಾಡ್ಬೇಕು. ಸುಮ್ಮನೆ ಕಣ್ಣು ಮುಚ್ಕೊಂಡು ಸ್ಟೆಬಿಲಿಟಿ, ದೊಡ್ಡ ನಾಯಕ, ದೊಣ್ಣೆ ನಾಯಕ, ಯಾವ ದೇಶದ ದೊಣ್ಣೆ ನಾಯಕ ಬೇಕು ನಮಗೆ? ಯಾರಿಗೋಸ್ಕರ ಕೆಲಸ ಮಾಡೋನ್ ಬೇಕು ಹೇಳಿ? ಅದಕ್ಕೆ ದಿನಕ್ಕೆ ಐದು ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಳ್ತೀಯ ನೀನು? ಕೇಳ್ಬೇಕಾ ಬೇಡ? ಬಾಯ್ ಬಿಟ್ರೆ ಇಡೀ ಹತ್ತು ವರ್ಷಗಳಲ್ಲಿ ಒಂದೇ ಒಂದು ಸುಳ್ಳು ಹೇಳದ ಮಹಾಪ್ರಭುವಿನ ಒಂದು ಭಾಷಣ ನನಗೆ ತೋರಿಸಿ ಹೇಳ್ತೀನಿ. ಒಂದು ಸುಳ್ಳಿಲ್ಲದೆ ಹೇಳಿದ್ರೆ ಒಂದು ಭಾಷಣ, ಒಂದು ಹತ್ತು ಸ್ಮಾರ್ಟ್ ಸಿಟಿ, ನೂರು ಬೇಡಪ್ಪ, ಒಂದು ಮಾಡೆಲ್ ವಿಲೇಜ್, ಒಂದು ಲಕ್ಷ ಉದ್ಯೋಗ ಅವಕಾಶ ಹೇಳಿ. ಪ್ರಶ್ನೆ ಮಾಡಿದ್ರೆ ಇವನು ಹಿಂದೂ ಹಿಂದೂ ದ್ರೋಹಿನ? ನಾನು ಮೋದಿನ ಪ್ರಶ್ನೆ ಮಾಡ್ತಾ ಇದ್ದೀನಿ ಸ್ವಾಮಿ, ಸರ್ಕಾರನ ಪ್ರಶ್ನೆ ಮಾಡ್ತೀನಿ ಸ್ವಾಮಿ, ನಿಮ್ಮನ್ನೇ ಪ್ರಶ್ನೆ ಮಾಡ್ಬೇಕು ನಾನು. ದೇಶದ್ರೋಹಿ ಹೆಂಗಾಗ್ತೀವಿ ನಾವು? ನಾವು ಯೋಚನೆ ಮಾಡ್ಬೇಕು.
ಮೋದಿ ಸರ್ಕಾರದಿಂದ ದೇಶಕ್ಕೆ ಮಾರಕ ಆಗಿದೆ, ಅಭಿವೃದ್ಧಿ ಆಗಿದೆ. ಆದ್ರೆ ಅದು ಸಮರ್ಥವಾಗಿ ದೇಶದ ಜನರಲ್ಲಿ ಜನರಿಗೆ ಎಜುಕೇಟ್ ಮಾಡುವಂತ ವಿಚಾರದಲ್ಲಿ ಇಲ್ಲಿ ಒಂದ್ ಕಡೆ ಅಪೋಸಿಟ್ ಅಲ್ಲಿ ಒಬ್ಬ ಸಮರ್ಥ ನಾಯಕನ ಕೊರತೆ ಕಾಣ್ತಾ ಇದೆ ದೇಶದಲ್ಲಿ.
ನಾನು ಮತ್ತೆ ಮತ್ತೆ ಹೇಳ್ತೇನೆ ರೀ, ನೀವು ಹಿಂಗೆ ನಾಯಕರನ್ನ ಹುಡ್ಕೊಳ್ತಾ ಹೋದ್ರೆ ಹುಡ್ಕೊಳ್ತಾನೆ ಇರ್ಬೇಕು. ನಾಯಕರು ನಿಮ್ಮ ಮಧ್ಯದಿಂದ ಹುಟ್ಟಬೇಕು. ಇಡೀ ಭಾರತ ದೇಶದ ಕಾನ್ಸ್ಟಿಟ್ಯೂಷನ್ ಡಿಸೈನ್ ಆಗಿರುವುದೇ ಸಮಾನ ಅವಕಾಶಗಳ ಮೂಲಕ ಹೊಸ ನಾಯಕರುಗಳು ಆಯಾ ಕಾಲಕ್ಕೆ ಆಯಾ ಪ್ರಸ್ತುತತೆಗೆ ಹುಟ್ಟಬೇಕಾದ ನಾಯಕರಾಗಬೇಕಿತ್ತು. ಕುಟುಂಬ ರಾಜಕಾರಣಿಗಳು, ದುಡ್ಡಿನ ರಾಜಕಾರಣಿಗಳು, ಜಾತಿಯ ರಾಜಕಾರಣಿ, ಎಲ್ಲ ರಾಜಕೀಯ ಪಕ್ಷಗಳು ಉಳಿಸ್ಕೊಂಡು ಬಂದಿರೋದ್ರಿಂದ ನಿಮ್ಮ ಪ್ರತಿನಿಧಿಗಳಿಲ್ಲ.
ನಿಮ್ಮ ಭಾಷೆ ಮಾತಾಡಿದ್ರೆ ನೀವು ಅವ್ರ ಭಾಷೆನೇ ಮಾತಾಡ್ಬೇಕು. ಇವ್ರು ಹೆಂಗೆ ಅಂದ್ರೆ ನೋಡಿ, ಹಿಟ್ಲರ್ನಂತವ್ರ ಥರ ಈ ಮಹಾಪ್ರಭುಗಳು ಹೇಗೆ ಅಂದ್ರೆ ನೀವು ಕರೆಕ್ಟಾಗಿ ನೋಡ್ಬೇಕು. ಎಲ್ಲ ಮಹಾ ಎಲ್ಲ ಮಹಾ ಈ ಥರದ ಹಿಟ್ಲರ್ನಂಥವ್ರ ಅಥವಾ ಸರ್ವಾಧಿಕಾರಿಗಳು ನೋಡಿ, ಒಂದು ದೊಡ್ಡ ಕ್ಯಾವಲ್ಕೇಡ್ ಇರುತ್ತೆ, ಒಂದು ಮೆರವಣಿಗೆ ಇರುತ್ತೆ, ಹೂವಿನ ಗುಚ್ಛ ಹಾರಾಡಿಸ್ತಾರೆ, ಜನ ಎಲ್ಲಾನು ಬ್ಯಾರಿಕೇಡ್ ಹೊರಗಡೆ ಇರ್ತಾರೆ. ಈ ಮಹಾಪ್ರಭುವಿನ ಆಸ್ಥಾನದಲ್ಲಿ ಅದೇ ನಡೀತಾರೆ. ನೋಡಿದ ತಕ್ಷಣ ಆಹಾ ಬರ್ತಾನೆ ಅಂತ. ಅಂದ್ರೆ ಮೂರು ಹೊತ್ತು ಊಟ ಮಾಡ್ಬೇಕಾದವನಿಗೆ ಒಂದು ಹೊತ್ತು ಸಿಗದೋ ಥರದ ಒಂದು ಪರಿಸ್ಥಿತಿಯನ್ನು ಕ್ರಿಯೇಟ್ ಮಾಡಿ ಒಂದು ತುತ್ತು ಊಟ ಹಾಕಿದ್ರೆ ಸಾಕಪ್ಪ ಅನ್ನೋ ಪರಿಸ್ಥಿತಿ ತಗೊಂಡ್ಬಂದ್ಬಿಡೋದು. ಬಹಳ ಬ್ಯೂಟಿಫುಲ್ ಅಂದ್ರೆ ನಿಮಗೆ ಒಂದು ಕಪ್ಪೆ ಕತೆ ಅದು. ಒಂದು ಕುದಿಯೋ ನೀರಿನ ಬಾಂಡಿ ಒಳಗೆ ಕಪ್ಪೆನ ಹಾಕಿದ್ರೆ ಇಮಿಡಿಯೇಟ್ ಆಗಿ ಹೊರಗಡೆ ಬಂದ್ಬಿಡುತ್ತದೆ. ಆದ್ರೆ ತಣ್ಣನೆ ನೀರಿನಲ್ಲಿ ಕೂರಿಸಿ ನಿಧಾನ ಕೆಳಗೆ ಬೆಂಕಿ ಇಟ್ರೆ ಬಿಸಿ ಆಗ್ತಾ ಅಡ್ಜಸ್ಟ್ ಹಾಕೊಂಡು ಹೋಗಿ ಇನ್ನು ಜಂಪ್ ಮಾಡೋಕ್ಕಾಗಲ್ಲ, ಆ ಸ್ಥಿತಿ ತಲುಪುತ್ತೆ. ಭಾರತ ದೇಶವನ್ನ ಎಲ್ಲಾ ರಾಜಕಾರಣಿಗಳು ಮಾಡಿದ್ದು ಹಿಂಗೆ. ಇವ್ರನ್ನ ಬಿಟ್ಟು ತಗೊಂಬಂದ್ರೆ ಅವ್ರು ಎಪ್ಪತ್ತು ವರ್ಷ ಮಾಡಿದ್ರೆ ಇವ್ರು ಹತ್ತು ವರ್ಷದಲ್ಲಿ ಮಾಡಿದ್ದಾರೆ. ನೀವು ಮೊದಲು ನಿಮ್ಮ ಪ್ರತಿನಿಧಿಯನ್ನ ಮೊದಲು ನೀವು ಪ್ರಶ್ನಿಸೋದು, ಇಳಿಸೋದು ಕಲ್ತ್ಕೊಳ್ಳಿ. ನೋಡಿ, ಭಾರತ ದೇಶದ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ಗೆಲ್ಲಲ್ಲ, ಆಳೋ ಪಕ್ಷನೇ ಸೋಲ್ಬೇಕು. ಅವರಿಗೆ ಒಂದು ಅವಕಾಶವನ್ನು ಕೆಲಸ ಮಾಡದಿದ್ರೆ ಅವರನ್ನು ಇಳಿಸ್ಬೇಕು ನೀವು. ಇನ್ನೊಬ್ಬರು ಸಮರ್ಥರನ್ನ ಆಯ್ಕೆ ಮಾಡೋ ಪ್ರಯತ್ನ ಆದ್ರೂ ಮಾಡ್ಬೇಕು ನೀವು. ಏನು ಮಾಡದೆ ಅವನೇನೋ ಹೇಳ್ದ ಅಂತ ಇವನೇನೋ ಹೇಳ್ದ ಅಂತ ಇವನಿದಾನ ಅವನಿದಾನ ಅಂದ್ರೆ ಹಂಗಾಗಲ್ಲ. ಒಬ್ಬ ನಾಯಕನಿಂದ ಈ ದೇಶ ಆಗಲ್ಲ. ಭಾರತದ ಸ್ವತಂತ್ರ ಬಂದಿರೋದು ಹಲವಾರು ನಾಯಕರುಗಳಿಂದ, ಹಲವಾರು ಸಂಸ್ಥೆಗಳಿಂದ, ಹಲವಾರು ರಾಜ್ಯಗಳಿಂದ, ಹಲವಾರು ಪ್ರದೇಶಗಳಿಂದ, ಹಲವಾರು ಹಳ್ಳಿಗಳಿಂದ ಹೊರಟ ಹೋರಾಟ ಅದು. ಎಲ್ಲ ಒಂದೇ ಭಾಷೆ ಮಾತಾಡಲಿಲ್ಲ, ಆದ್ರೆ ಭಾವ ಒಂದೇ ಆಗಿತ್ತು ಅಲ್ವೇ? ನಮಗೆ ಬೇಕಾಗಿರೋದು ಇವತ್ತು ನಮ್ಮ ಒಬ್ಬ ಇಂಜಿನಿಯರು, ಒಬ್ಬ ಡಾಕ್ಟ್ರು, ಒಬ್ಬ ಆಲೋಚನೆ ಬೇರೆ ಬೇರೆ. ಇಲ್ಲಿ ಇಲ್ಲಿ ವಿಶ್ವೇಶ್ವರಯ್ಯ ಇರ್ತಾರೆ, ಇನ್ನೊಬ್ರು ಅಲ್ಯಾರೋ ಇರ್ತಾರೆ, ಅಲ್ಲೆಲ್ಲೋ ಒಬ್ರು ರವೀಂದ್ರನಾಥ್ ಟ್ಯಾಗೂರ್ ಇರ್ತಾರೆ. ಹೀಗೆ ಬೇರೆ ಬೇರೆ ವಿಭಿನ್ನ ಪ್ರದೇಶಗಳಿಂದ ಎಲ್ಲ ಮಾನವೀಯ ಶಕ್ತಿಗಳು ಒಂದುಗೂಡಿ ಒಂದು ದೇಶವನ್ನು ಕಟ್ಟಿದಾಗ, ಎಲ್ಲ ಕಡೆದ ಪ್ರಾತಿನಿಧ್ಯ ಇದ್ದಾಗ ಮಾತ್ರ ಎಲ್ಲರ ಬಗ್ಗೆ ಯೋಚನೆ ಆಗತ್ತೆ. ಇಲ್ಲ ಅಂದ್ರೆ ವಸೂಲಿ ಟೈಟನ್ಸ್, ಗುಜರಾತಿ ಟೈಟನ್ಸ್ ಅಷ್ಟೇನೆ. ಅದನ್ನ ಬಿಟ್ಟರೆ ಇನ್ನೇನು ಸಿಗುತ್ತೆ? ಅಷ್ಟೇ ತಾನೇ I P L ಮಾಡ್ತಿರೋದು ಇವರು. ಅಲ್ಲ ನೋಡಿ, ಇವಾಗ ಸಾಲ ಮನ್ನಾ ಮಾಡ್ತಿರೋ karnataka ದ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾರೆ. ಅವ್ರು ಕೊಡ್ತಿರೋ ಗ್ಯಾರಂಟಿ ಏನು? ನೂರ ನಲವತ್ತು ಕೋಟಿ ಮೇಲೆ ಇರುವ ಜನಸಂಖ್ಯೆಯಲ್ಲಿ ಎಂಬತ್ತು ಕೋಟಿ ಜನಕ್ಕೆ ಅಕ್ಕಿ ಕೊಡ್ತಿದ್ದೀನಿ ಅಂತ ಹಾಡು ಹಗಲು ಸುಳ್ಳು ಹೇಳಿದ್ರೆ ಹೇಳ್ರಿ, ನೀವೇನ್ ಮಾಡ ಈ ದೇಶದಲ್ಲಿ? ನೀವೇನ್ ಕೊಡ್ತಿದ್ರಿ? ನಿಮ್ದು ವಾರಂಟಿ ಇಲ್ಲದೆ ಇರೋ ಗ್ಯಾರಂಟಿ ಅಷ್ಟೇ. ನಾನೇನ್ ಹೇಳ್ತಿದ್ದೀನಿ, ನೀವು ಈ ಸಲ ಕೊಡ್ತಿರೋ ಗ್ಯಾರಂಟಿಗೆ ಮುಂಚೆ ಹಿಂದಿನ ಸಲ ಕೊಟ್ಟಿದ್ದ ಗ್ಯಾರಂಟಿ ನಡೀತಾ ಇಲ್ಲ ಅಂತ ಯಾಕೆ ಕೇಳ್ತಾ ಇಲ್ಲ ನೀವು? ಹದಿನೈದು ಲಕ್ಷ ಬಂತ, ಬ್ಲ್ಯಾಕ್ ಮನಿ ಇಲ್ಲ ಅಂದ್ರಪ್ಪ. ನಿಜ ಹೇಳಿ ನೀವು, ಹಾಗಾದ್ರೆ ಯಾವ ದುಡ್ಡಿನಲ್ಲಿ ನೀವು ಎಂ ಪಿಗಳನ್ನು ಕೊಂಡ್ಕೊಳ್ತಾ ಇದ್ದೀರಿ? ಮತ್ತೆ ನೋಡಿ, ಭಾರತ ದೇಶದಲ್ಲಿ ಯಾವ ರಾಜ್ಯಗಳಲ್ಲಿ ಮಹಾಪ್ರಭುವಿನ ಬಿಜೆಪಿಯ ಗೌರ್ಮೆಂಟ್ ಇಲ್ವೋ ಅಲ್ಲಿ ಮಾತ್ರ ಗವರ್ನರ್ ಯಾಕೆ ತುಂಬಾ ತೊಂದರೆ ಕೊಡ್ತಾರೆ? ಆ ರಾಜ್ಯಗಳಲ್ಲಿ ಮಾತ್ರ ಯಾಕೆ ತೊಂದರೆ ಕೊಡ್ತಾರೆ? ಜನರು ಆರಿಸಿದ ಸರ್ಕಾರಗಳನ್ನ ಮಾತ್ರ ಯಾಕೆ ಇವ್ರು ಬೀಳಿಸ್ತಾರೆ? ಆ ರಾಜ್ಯದ ಜನ ನಮಗೆ ಈ ಸರ್ಕಾರ ಈ ಈ ಪಕ್ಷ ಬೇಡ ಅಂತ ಅವ್ರು ಇಬ್ಬರು ಸೇರಿ ಮಾಡಿದ್ರೆ ಅಲ್ಲೋಗಿ ದುಡ್ಡು ಕೊಟ್ಟು ಚೇಂಜ್ ಮಾಡಿ ಅವ್ರನ್ನ ಯಾಕೆ ಬೀಳಿಸ್ತೀರಿ ನೀವು? ಅಂದ್ರೆ ನಿಮಗೆ ಬೇಕಾಗಿರೋದು ಪವರ್ ಅಷ್ಟೇ.
ಮೊದಲನೇ ಸುತ್ತಿನ ಮತದಾನ ಆದ ಮೇಲೆ ಪ್ರಧಾನಿ ಅವರಿಗೆ ಭಯ ಸೃಷ್ಟಿಯಾಗಿದೆ.
ಕಾಣಿಸ್ತಾ ಇದೆಯಲ್ರಿ?
ಹಾಗಾಗಿ ಈ ಹೇಳಿಕೆಗಳನ್ನು.
ಹೌದು, ಅಂದ್ರೆ ಕೊನೆಗೆ ಅಲ್ಲಿ ಇಳಿಬೇಕಲ್ಲ. ನೀವು ಉತ್ತರ ಪ್ರದೇಶ ಆ ಕಡೆ ಎಲ್ಲ ಹೋದ್ರೆ ಏನ್ ಮಾತಾಡ್ಬೇಕು ನೀವು? ಈಗ ಇದೇ ಬೀಫ್ ಬ್ಯಾನ್ ಅಂತೀರಲ್ಲ, ಅದನ್ನ ಕೇರಳದಲ್ಲಿ ಯಾಕೆ ಮಾತಾಡಲ್ಲ ನೀವು? ಮಣಿಪುರದಲ್ಲಿ ಯಾಕೆ ಮಾತಾಡಲ್ಲ? ಯಾಕೆ ಹೇಳಿ? ಅಲ್ಲಿ ತಿಂತಾರೆ, ಅಲ್ಲಿ ಮಾತಾಡೋದು ನಿಮ್ ಬೆಳೆಕಾಳು ಬೇಯಲ್ಲ. ಆದ್ರೆ ನೀವು ಉತ್ತರ ಪ್ರದೇಶಕ್ಕೆ ಹೋದ ತಕ್ಷಣ ಇದನ್ನ ಮಾತಾಡ್ತೀರಿ. ಮೊನ್ನೆ ತಮಿಳ್ನಾಡಿನಲ್ಲಿ ಯಾಕೆ ಮಾತಾಡಲ್ಲ ಅದನ್ನ ನೀನು? ಯಾಕಂದ್ರೆ ಇಲ್ಲಿ ಕೆಲಸ ಆಗಲ್ಲ ಅದು. South India is more educated, ಇಲ್ಲ ಆಗಲ್ಲ. ಅಲ್ಲೋಗಿ ಅದನ್ನ ಹೇಳ್ಬೇಕು. ಅಂದ್ರೆ ನೀವು ಯಾವತ್ತೂ ಅವ್ನು ಯಾಕೆ ಮಾತಾಡ್ತಿದ್ದಾನೆ, ಯಾವ ಮಟ್ಟಕ್ಕೆ ರಾಜ ಅಲ್ಲಿ ಅಲ್ಲೋಗಿ ಯಾಕೆ ನಿನ್ನ ಅಭಿವೃದ್ಧಿ ಬಗ್ಗೆ ಮಾತಾಡಲ್ಲ? ಅಭಿವೃದ್ಧಿಯ ಬಗ್ಗೆ ಮಾತನಾಡದ ಒಬ್ಬ ಪ್ರಧಾನಿ ಹತ್ತು ವರ್ಷಗಳನ್ನ ಆಡಳಿತದ ಅಭಿವೃದ್ಧಿಯ ಒಂದೇ ಒಂದು ಮಾತನಾಡದೆ ಮತ್ತೆ ಕುಂತ್ಕೊಂಡು ಹಿಂದಿನ ಹತ್ತು ವರ್ಷದ ಹಿಂದಿನ ಒಬ್ಬ ಪ್ರಧಾನಿಯ ಹೇಳಿಕೆಯನ್ನು ಇಟ್ಟುಕೊಂಡು ಅವರು ಮತ್ತೆ ಬಂದ್ರೆ ನಿಮ್ಮ ಮಂಗಳಸೂತ್ರ ಹೋಗುತ್ತೆ ಅಂತ ಕಾಗಕ್ಕೆ ಗೂಬ ಒಂದು ಕತೆ ಯಾಕೆ ಹೇಳ್ತಿದ್ಯಾ ಅಲ್ಲಿ? ನಿನ್ ಮಾಡಿದ ಕೆಲಸ ನೋಡಿ, ನಿನಗೆ ನಿಜವಾಗ್ಲೂ ನಾನೂರಕ್ಕೆ ಮೇಲೆ ಸೀಟ್ ಬರ್ತೀನಿ ಅಂತ ನಂಬಿಕೆ ಇದ್ದಿದ್ರೆ ಯಾಕೆ ಕಳ್ಳರನ್ನ ಬಲಾತ್ಕಾರ ನಿನ್ನ ಪಾರ್ಟಿಗೆ ಸೇರಿಸ್ಕೊಳ್ತಿದ್ಯಾ? ಅಲ್ಲನಪ್ಪ, ನಿನ್ ನಿನ್ನ ಪಕ್ಷನ ನಾನು ಚಾರ್ ಸೋ ಪಾರ್ ಅಂತೀಯಲ್ಲಪ್ಪ ನೀನು, ಮತ್ ಫೋರ್ ಟ್ವೆಂಟಿ ಕೆಲಸ ಯಾಕೆ ಮಾಡ್ತಿದ್ಯಾ? ಅಜಿತ್ ಪವಾರ್ ಅಂತವ್ರನ್ನ ನೀನು ಕೂತ್ಕೊಂಡು ಇಷ್ಟು ಕೋಟಿ ನುಂಗದಲ್ಲಿ ದ್ರೋಹಿ ಇವನು ಅಂತ ಬೈತಾ ಇದ್ದು ಕ್ಯಾಕರ್ಸ್ ಉಗಿದು ನಿಮ್ ಪಾರ್ಟಿಗೆ ಸೇರಿದ ತಕ್ಷಣ ವಾಷಿಂಗ್ ಮಿಷಿನ್ ಆಗೋಯ್ತಾ ಅದು? ಇಲ್ಲಿ karnataka ಬಂದು ಕುಮಾರಸ್ವಾಮಿನ ದೇವೇಗೌಡರನ್ನ ಕುಟುಂಬದ ಪ್ರಶ್ನೆ ಇವ್ರುಗಳಿಗೂ ಅಳಿವು ಬೇಕು ಅಂತ ಮಾತಾಡಿ ನಿಮ್ ಜೊತೆ ಸೇರ್ಕೊಂಡ ತಕ್ಷಣ ಕ್ಲೀನಿಂಗ್ ಆಗೋಯ್ತಾ ಅದು?
ಅಂದ್ರೆ ಈ ಬಾರಿ ಅಧಿಕಾರ ಕಳ್ಕೊಳ್ತಾರೆ ಅನ್ನುವಂಥದ್ದು.
ಕಳ್ಕೊಳ್ತಾರೆ ಕಳ್ಕೊಳ್ಳಲ್ಲ ಅನ್ನೋದಕ್ಕೆ ನಾನೇನು ಕಣಿ ಹೇಳ್ತೀನೇನ್ರಿ? ಅವರ ಅವರ ಬಿಹೇವಿಯರಲ್ ಪ್ಯಾಟರ್ನ್ ಹೇಳ್ತಾ ಇದ್ದೀನಿ. ಅಂದ್ರೆ ನೀನ್ ನಿಜವಾಗ್ಲೂ ನಾನು ಗೆಲ್ಲೋದಾದ್ರೆ ಇಷ್ಟು ಕ ಇವತ್ತು ಭಾರತೀಯ ಜನತಾ ಪಾರ್ಟಿಯೊಳಗೆ ಅರವತ್ತು ಪರ್ಸೆಂಟ್ ಬೇರೆ ಪಕ್ಷದಲ್ಲಿರೋ ಕಳ್ಳರ್ತಾನೆ ಕಳ್ಳರ್ತಾನೆ ನನಗೆ ಹೇಳಿ. ಈ ದೇಶಕ್ಕೋಸ್ಕರ ಹೋರಾಡಿದ ಒಬ್ಬ ಸ್ವತಂತ್ರ ಹೋರಾಟಗಾರ ಆ ಪಕ್ಷದವನ್ನ ಹೇಳಿ ನನಗೆ. ಅಂದ್ರೆ ನಾನೇನ್ ಹೇಳ್ತೀನಿ ಅಂದ್ರೆ, ನಾನು ನೀವು ಮಾತಾಡ್ತಿರೋ ಮಾಸಲ್ಲಿ ಭ್ರಷ್ಟಾಚಾರ ಇಲ್ಲಿ ಬೇಡ, ನಾನು ಕ್ಲೀನ್ ಪಾಲಿಟಿಕ್ಸ್ ಮಾಡ್ತೀನಿ ಅನ್ನೋ ವ್ಯಕ್ತಿ ನಿನ್ ಬಗಲೊಳಗೆ ಯಾಕಂತ ಕಳ್ಳಕ್ಕಾಕನ್ನು ಹೇಳ್ಕೊಂಡು ಕೂತಿದ್ಯಾ? ಬ್ರಿಜ್ ಭೂಷಣ್ ಅನ್ನುವ ಒಬ್ಬ ಎಂ ಪಿ ದೇಶಕ್ಕೆ ಹೆಮ್ಮೆಯನ್ನು ತಂದ ಹೆಣ್ಣು ಮಕ್ಕಳ ಜೊತೆ ಸೆಲ್ಫಿ ತಗೊಂಡ ನೀನು ಲೈಂಗಿಕ ಕಿರುಕುಳ ಕೊಡ್ತಾರೆ ಅಂದ್ಮೇಲೆ ಅವ್ರನ್ನ ಯಾಕೆ ಪಕ್ಷದಿಂದ ತೆಗೆಯಲ್ಲ? ಯಾಕಂದ್ರೆ ವೋಟ್ ಬ್ಯಾಂಕ್ ತಾನೆ ನಿನಗೆ. ಬಲಾತ್ಕಾರಿಗಳ ವೋಟ್ ಬ್ಯಾಂಕ್ ಬೇಕು, ಕಳ್ಳಕಾಕರರ ವೋಟ್ ಬ್ಯಾಂಕ್ ನಿನಗೆ ಬೇಕು, ಅವರ ದುಡ್ಡು ನಿನಗೆ ಬೇಕು ಅನ್ನೋದು ಯಾವ ದೇಶದ ಭ್ರಷ್ಟಾಚಾರವಿಲ್ಲದ ಪಕ್ಷ ನೀನು, ಯಾವ ದೇಶದ ಭ್ರಷ್ಟಾಚಾರಿಗಳಿಲ್ಲದ ನಾಯಕ ನೀನು ಅಂತ ನಾವು ಕೇಳಬೇಕು ಬೇಡವಾ ಅಂತ ಇದ್ದೀನಿ ನಾನು. ನಾನು ಹೇಳ್ತಿರೋದು ಅವರ ಮಾತುಗಳನ್ನು ನೀವು ಹೀಗೆ ಅರ್ಥ ಮಾಡ್ಕೊಂಡು ನೀವು ನಿರ್ಧಾರ ಮಾಡಿ ಅಂತ. ಸುಮ್ಮನೆ ಕಣ್ಣು ಮುಚ್ಕೊಂಡು ಹಾಕ್ಬೇಡಿ. ಅವನು ಭ್ರಷ್ಟಾಚಾರಿ ಅಲ್ಲ ಅಂದ್ರೆ ಸುಳ್ಳು ಹೇಳ್ತಿದ್ದಾರೆ, ಮಹಾಪ್ರಭುಗಳು ಸುಳ್ಳು ಹೇಳ್ತಾ ಇದ್ದಾರೆ. ನೋಡಿ, ಯಾರು ಗೆಲ್ತಾರೆ ಯಾರು ಸೋ- ಹೋರಾಟ ಅನ್ನೋದು ನಿರಂತರ, ಹೋರಾಟಕ್ಕೆ ನಿರಂತರ. ಕಳ್ಳಕಾಕರರು ಬರ್ತಾರೆ, ಸುಳ್ಳು ಹೇಳ್ತಾರೆ, ಮಾಯಾ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅವ್ರು ಗೆದ್ರು ಅಂದ್ರೆ ಸೋತವ್ರ ಕೋಪ ಬರುವಾಗ ನಾವು ಗೆಲ್ಲೋ ತನಕ ಹೋರಾಡುವ. ಅರ್ಥವಾಯ್ತೆ? ಆ ನಿಟ್ಟಿನಲ್ಲೇ ಈ ಪ್ರಯತ್ನ. ನಾವ್ ಎಷ್ಟು ಸೀಟ್ ಬರ್ತೀವಿ ಅಂತ ನಾವ್ ಹೇಳ್ತಾ ಇಲ್ಲ, ಯಾರು ಹೇಳ್ತಿಲ್ಲ, ಅವ್ರು ಹೇಳ್ತಿದ್ದಾರೆ. ಅವ್ರು ಹೇಳ್ತಿರುವ ಮಾತಿನ ಹಿಂದೆ ಅವರ ಮಾತುಗಳ ಹಿಂದಿರುವ ಒಂದು ಆ ಸೋಗಲಾಡಿತನವನ್ನ ನಾವು ಯೋಚನೆ ಮಾಡಬೇಕು ಅಂತ ನಾನು ಮಾತಾಡ್ತಾ ಇದ್ದೇನೆ. ಪ್ರಜೆಯಾಗಿ ನಮ್ಮ ಕೆಲಸ ಅಷ್ಟೇ. ನಿಜಾನೇ, ನೀವು ನನ್ನ ಏನ್ ಹೇಳ್ತಿದ್ರಿ, ಅವರು ಯೋಗ್ಯರು ಅಂತ ಹೇಳ್ತಿದ್ರಲ್ಲ, ಅವ್ರು ಭ್ರಷ್ಟಾಚಾರ ಮಾಡಿಲ್ಲ ಅಂತ ಹೇಳಿದ್ರೆ ಇದು ಭ್ರಷ್ಟಾಚಾರ ಅಲ್ವಾ ಅಂತ ಕೇಳ್ತಾ ಇದ್ದೀನಿ.
ನಾನು ಸಿಂಪಲ್ ಆಗಿ ಒಂದು ಪ್ರಶ್ನೆ, ನನಗೆ ಅದಕ್ಕೆ ಉತ್ತರ ಬೇಕು. ನನ್ನ ನನ್ನ ಮತ್ತೆ ಪ್ರಶ್ನೆ ಬೇಡ ನನಗೆ. ನನಗೆ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟ ಮೇಲೆ ನನ್ನ ಪ್ರಶ್ನೆ ಕೇಳ್ಬೋದು. ನಾನು ಅವ್ರನ್ನ ಕೇಳ್ತಾ ಇರೋದು, ನೀವು ಭ್ರಷ್ಟಾಚಾರಿಗಳಲ್ಲ ಅಂತ ನನಗೆ ಪ್ರೂವ್ ಮಾಡಿ.
ಸರ್, ಚುನಾವಣಾ ಆಯೋಗದ ವರ್ತನೆಗಳನ್ನು ನೋಡಿದ್ರೆ ಅವ್ರು ನಾನ್ನೂರು ಸೀಟ್ ಗೆಲ್ಲೋದು.
ನೀವು ಕಳ್ಳರ ಹತ್ರ ಹೋಗ್ಬಿಟ್ಟು ಎಫ್ ಐ ಆರ್ ಕೊಟ್ರೆ ಅವ್ರು ಹೆಂಗ್ರಿ ಏನ್ ಮಾಡ್ತೀರಿ? ಏನ್ ಮಾಡ್ತಿದೆ ಚುನಾವಣಾ ಆಯೋಗ? ರಾಮ ಮಂದಿರ ಕಟ್ಟಿದ್ದೀನಿ, ರಾಮನ್ ನಾನು ತಂದಿದ್ದೀನಿ ಅಂತ ಒಬ್ಬ ಮಹಾಪ್ರಭುಗಳು ಹೇಳ್ತಿದ್ದಾರೆ. ನೀವು ಧರ್ಮದ ಹೆಸರಿನಲ್ಲಿ ವೋಟ್ ಕೇಳಬಾರ್ದು ಅಂತ ಆಯೋಗದಲ್ಲಿ ಇದೆ. ಏನಾದ್ರು ಮಾತಾಡ್ತಿದ್ದೀರಾ? ಫೋಟೋ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ, ರಾಮನ್ ಫೋಟೋ. ಹಂಗ್ ಮಾಡಬಾರ್ದು ಅಂತ ಯಾರಾದ್ರು ಹೇಳ್ತಾ ಇದ್ದಾರಾ? ಚುನಾವಣಾ ಆಯೋಗ ಹೇಳ್ತಾ ಇಲ್ವಾ? ಅಂದ್ರೆ ನಿಮಗೆ ಎವಿಡೆನ್ಸ್ ಕೊಟ್ಟು ನಾನು ಬಂದ ಮೇಲೆ ರಾಮ ಬಂದ ಅಂತ ಹೇಳ್ತಾ ಇದ್ದಾರೆ, ಅದು ತಪ್ಪು. ಅದು ನಾನು ಕಂಪ್ಲೇಂಟ್ ಕೊಡ್ಬೇಕು, ನಿಮ್ಮ ಕಣ್ಣಿಗೆ ಕಾಣಿಸ್ತದೆ. ಚುನಾವಣಾ ಆಯೋಗ ಕಂಪ್ಲೇಂಟ್ ಬರೋ ತನಕ ಕಾಯಬಾರ್ದು. ಕಂಪ್ಲೇಂಟ್ ಕೊಡ್ತಿದ್ರೆ ಕಳ್ಳ ತಪ್ಪಿಸ್ಕೋಬೋದಾ? ಯಾಕೆ ಚಂಡೀಗಢನಲ್ಲಿ ನಮ್ ಚುನಾವಣಾ ಆಯೋಗದ ಒಬ್ಬನ್ ತಾನೇ ಇದ್ದ, ಕಳ್ಳ ಓಟ್ ಹಾಕೋದು ಸುಪ್ರೀಂ ಕೋರ್ಟ್ ಉಗಿತಾ ಇಲ್ವೋ? ಉಗಿತಾ ಇಲ್ವಾ? ನಾನೇನ್ ಕಣ್ಣು ಮುಂದೆ ನಡೀತಿದ್ದಾರೆ, ಯಾಕೆ ನೋಡ್ತಿಲ್ಲ? ನನಗೆ ಎಲ್ಲ ಹೇಳ್ಬೇಕೆ ನಮಗೆ, ಚಿಕ್ಕ ಮಕ್ಕಳೇ ನಾವು. ಚುನಾವಣಾ ಆಯೋಗ ಒಂದು ಕಂಪ್ಲೇಂಟ್ ತಗೊಂಡಿದ್ಯೇನ್ರಿ? ತಗೊಳ್ತಾ ಇದೆಯಾ? ಒಂದು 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 ಧರ್ಮದ ಜಾತಿಯವರ ಹೆಸರು ಬಾಯಿ ಬಿಟ್ಟು ಒಬ್ಬ ಮಹಾಪ್ರಭು ಹೇಳ್ತಾ ಇದ್ದಾನೆ, ಅದು ತಪ್ಪು ಅಂತ ಹೇಳಕ್ಕಾಗಲ್ವಾ ನಿಮ್ಗೆ? ಮುಸ್ಲಿಂ ಅಂತ ಹೇಳ್ತಾ ಇದಾರೆ ಅವರು, ಮುಸ್ಲಿಂ ಲೀಗ್ಸ್ ಮ್ಯಾನಿಫೆಸ್ಟೋ ಅಂತ ಹೇಳ್ತಾ ಇದಾರೆ ಅವರು, ಇಲ್ದೇ ಇರೋದನ್ನ ಹೇಳ್ತಿದ್ದಾರೆ. ಎಲ್ಲಿದೆ ಚುನಾವಣಾ ಆಯೋಗ? ಎಲ್ಲಿದೆ ಇಡಿ? ಇದೇ ಚುನಾವಣಾ ಬಾಂಡ್ ಪ್ರಕರಣದಲ್ಲಿ ಓಪನ್ ಆಗಿ ಬಂದಿದೆಯಲ್ಲ, ನೀವು ಬಾಂಡ್ ತಗೊಂಡ ಮೇಲೆ ಅವನಿಗೆ ಪರ್ಮಿಷನ್ ಕೊಟ್ಟಿದ್ದೀರಿ ಅಂತ. ನಲವತ್ತೆರಡು ಜನ ಸತ್ತ ಸಿಗಾಕೊಂಡ ಆ ಟನಲ್ನ ಇದು ಬಾಂಡ್ ಕೊಟ್ಟ ಮೇಲೆ ಕಳಪೆ ಕಾಮಗಾರಿಗೆ ಯಾಕೆ ಕೊಟ್ರಿ? ಕಳಪೆ ಔಷಧಿ ಕಂಪನಿಗಳು ಯಾಕೆ ಕೊಟ್ರಿ? ಆ ಸಾವಿಗೆ ಯಾರು ಕಾರಣ? ನಾನು ಇಷ್ಟು ತಗೊಂಡೆ ಅಷ್ಟು ತಗೊಂಡೆ, ನಾನು ತಗೊಂಡಿಲ್ಲ ಆಮೇಲೆ ಹೇಳ್ತೀನಿ ಅನ್ನೋದಲ್ಲ, ತಗೊಂಡಿದ್ಯಾ ಇಲ್ವಾ? ತಗೊಂಡಿದ್ಯಾ ಇಲ್ವಾ? ನಿನ್ನ ಸರ್ಕಾರ, ನಿನ್ನ ಪಕ್ಷದ ಸರ್ಕಾರ ಇಲ್ಲದೆ ಇರುವ ಎಲ್ಲಾ ರಾಜ್ಯಗಳಲ್ಲಿ ನಿನ್ನ ಗವರ್ನರ್ಗಳು ಯಾಕೆ ಹಿಂಗಿದ್ದಾರೆ, ಯಾಕೆ ತೊಂದರೆ ಕೊಡ್ತಾ ಇದ್ದಾರೆ? ಕಾಣಿಸ್ತಾ ಇದೆಯಾ ಇಲ್ವಾ ನಿಮ್ ದೇಶದಲ್ಲಿ ಕಣ್ಮುಂದೆ? ಎಷ್ಟು ರಾಜ್ಯಗಳನ್ನ ಅವ್ರು ಗೆದ್ರು? ಮೋರ್ ದೆನ್ ಒಂಬತ್ತು ರಾಜ್ಯಗಳಲ್ಲಿ ಅವರು ಗೆಲ್ಲದ ರಾಜ್ಯಗಳಲ್ಲಿ ಹೆಂಗೆ ಅವ್ರು ನಿಮ್ karnataka ದಲ್ಲೇ ಕೊಂಡ್ಕೊಂಡು ತಿರುಗಿಸ್ಲಿಲ್ವೇ, ಬೀಳಿಸ್ಲಿಲ್ಲ ಸರ್ಕಾರನ ಅವ್ರು ಗೆದ್ದಿದ್ದಾಗ? ಸಿ, ನಾವು ನಾನೇನ್ ಹೇಳ್ತಿದ್ದೀನಿ, ಇದನ್ನೆಲ್ಲ ನಾವು ಯೋಚನೆ ಮಾಡ್ಬೇಕು ಎಲೆಕ್ಷನ್ ಟೈಮ್ನಲ್ಲಿ ಅಂತ. ನಾನು ಮಾತನಾಡುತ್ತಿರುವುದು ಇವೆಲ್ಲವನ್ನು ನಾವು ಯೋಚನೆ ಮಾಡಬೇಕು. ಇದನ್ನೆಲ್ಲ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅವನೇ ಬೇಕು ಅಂದ್ರೆ.
ಚುನಾವಣಾ ಆಯೋಗ ಹೇಳಿದೆ ನೋಟಿಸ್ ಕೊಡಕ್ ಆಗಲ್ಲ ನಾವು ಮೋದಿಗೆ ಅಂತ ಹೇಳಿ.
ಯಾಕಂದ್ರೆ ಅವ್ರ ಮನೆಯವ್ರಿಗೆ ಅವ್ರು ಹೆಂಗ್ ಕೊಡ್ ಕಳ್ಳರು ಕಳ್ಳರಿಗೆ ಕೊಡ್ಕೋತಾರೆ. ಅವರು ಅವರು ಇಂಡಿಪೆಂಡೆಂಟ್ ಆಗಿದ್ರೆ ಕೊಡ್ತಿದ್ರು, ಇಂಡಿಪೆಂಡೆಂಟ್ ಅಲ್ವಲ್ಲ, ಹೆಂಗೆ? ಒಳ್ಳೆ ಕತೆ ಆಯ್ತಲ್ಲ.
ಸರ್, ಇದುವರೆಗೂ ಆಡಳಿತ
ಮೋದಿ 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 ಅಂತ ಮೂರ್ ಸಲ ಹೇಳಿದ್ರು ಅನ್ನೋ ಕಾರಣಕ್ಕೆ ಒಬ್ಬ ರಾಹುಲ್ ಗಾಂಧಿನ ಎರಡು ವರ್ಷ ತೆಗೆದೇ ಬಿಡ್ತಾರೆ ಕೋರ್ಟಿಂದ. ಆಮೇಲೆ ಸುಪ್ರೀಂ ಕೋರ್ಟ್ ಉಗಿಬೇಕು, ಹಂಗ ಆಗಲ್ಲ ಅಂತ. ಅಂದ್ರೆ ಒಬ್ಬ ವಿರೋಧ ಪಕ್ಷದ ನಾಯಕ ಎಲೆಕ್ಷನ್ಗೆ ಬರಬಾರ್ದಂತೆ. ನೀನು ನಿಜವಾದ ಧೈರ್ಯ ಆದ್ರೆ ಯಾಕೆ ಬರಬಾರ್ದು? ಹೋರಾಡು, ಹೋರಾಡು.
ಸರ್ ಇದುವರೆಗೂ ಆಡಳಿತ ನಡೆಸಿದಂತ ಯಾವೊಬ್ಬ ಪ್ರಧಾನಿಗಳು ಕೂಡ ಧರ್ಮದ ಆಧಾರದ ಮೇಲೆ ಚುನಾವಣೆಗೆ ಹೋಗಿಲ್ಲ. ಆದ್ರೆ ಮೋದಿಯವರ ಆಡಳಿತ ಬಂದಾಗಿಂದ ಬರೀ ಧರ್ಮದ ಆಧಾರದ ಮೇಲೆ ಚುನಾವಣೆ ನಡೆಸಿದ್ದಾರೆ. ಆದ್ರೆ ಯಾವ ಪ್ರಧಾನಿಗಳು ಕೂಡ ಮೌಢ್ಯಾಚರಣೆಗೆ ಆದ್ಯತೆಯನ್ನು ಕೊಟ್ಟಿಲ್ಲ.
ನಮ್ಮ ಕರ್ಮ.
ಮೌಢ್ಯಾಚರಣೆಗೆ ಇವರು ಮೌಢ್ಯಾಚರಣೆಗೆ ಆದ್ಯತೆಯನ್ನು ಕೊಟ್ಟಿದ್ದಾರೆ ಅನ್ನಿಸ್ತು.
ನಿಮ್ಮ ಪ್ರಶ್ನೆಯಲ್ಲೇ ಉತ್ತರವಿದೆ, ಅದು ನಿಜ ತಾನೆ?
ದೇಶದಲ್ಲಿ ಸ್ವತಂತ್ರಕ್ಕೋಸ್ಕರ ಉಪವಾಸ ಇದ್ದ ನಾಯಕರುಗಳನ್ನು ನೋಡಿದೀವಿ ನಾವು. ದೇವಸ್ಥಾನ ಕಟ್ಟಕ್ಕೆ ಉಪವಾಸ ಇಟ್ಕೊಂಡು ಓಡಾಡ್ತಿದ್ದ ನಾಯಕರನ್ನ ಇವತ್ತೇ ನೋಡ್ತಾ ಇರೋದು ನಾವು. ಹನ್ನೊಂದು ದಿನ ಉಪವಾಸ ಅಂದ್ರೆ ಪ್ರಧಾನಿ ಇಲ್ಲದೆ ದೇಶ ನಡೆಯುತ್ತೆ. ಅವರ ನಂಬರ್ ಆಫ್ ಚುನಾವಣೆ ರ್ಯಾಲಿಗಳು ಈ ಐದು ವರ್ಷಗಳಲ್ಲಿ ನೋಡಿ, ಪ್ರತಿ ತಿಂಗಳು ಯಾವ್ದೋ ಒಂದು ರಾಜ್ಯದಲ್ಲಿ ಚುನಾವಣೆ ತಾನೆ ಇದ್ದಾರೆ. ಹದಿನೆಂಟು ವರ್ಷ ಹದಿನೆಂಟು ಗಂಟೆ ಕೆಲಸ ಇದೆ ತಾನೆ ಮಾಡೋದು ಅವರು. ಯಾರು ದುಡ್ಡನ್ನ ಓಡಾಡ್ತಿದ್ದಾರೆ? ನಿಮ್ಮ ಕಣ್ಣ ಮುಂದೆ ಮಂಡ್ಯ ತಗೊಳ್ಳಿ, ಹಾಸನ ತಗೊಳ್ಳಿ, ಬೆಂಗಳೂರು ಸುತ್ತಮುತ್ತಲಿನಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ ಅವ್ರು ಬಂದ್ರೆ. ಎಷ್ಟು ಬಸ್ಗಳ ಜನ ಎತ್ತಿಸ್ಕೊಂಡ್ ಬರ್ತಾರೆ ಜನ, ಅವ್ರು ಅವ್ರಿಗೋಸ್ಕರ ಬರ್ತಾ ಇದಾರ? ಹೆಂಗ್ ಬರ್ತಿದ್ದಾರೆ? ಧರ್ಮದ ಆಧಾರದಲ್ಲಿ ರಾಜಕಾರಣ ಮಾಡ್ತಾ ಇದಾರೋ ಇಲ್ವೋ ಅವರು? ಮೈನಾರಿಟಿ ಅವ್ರನ್ನ ತಳ್ತಾ ಇದಾರೋ ಇಲ್ವೋ? ಇದು ಹೆಂಗೆ ಸಬ್ಕಿ ಸಾಥ್ ಸಬ್ಕಿ ವಿಕಾಸ್ ಆಗತ್ತೆ? ದೇಶ ಹೆಂಗ್ ಮುಂದುವರಿಯುತ್ತೆ ಹಿಂಗೆ?
ಸಾವಿನ ರಾಜಕಾರಣಕ್ಕೆ ಏನು ಹೇಳ್ತೀರಾ ಸರ್? ಹುಬ್ಳಿಲಾದಂಥ ಒಂದು ಘಟನೆ, ಒಬ್ಬ ತಂದೆ, ಒಬ್ಬ ಪೇರೆಂಟ್ಸ್ ಒಂದು ಮಗುನ ಕಳ್ಕೊಳ್ತಾರೆ. ಅವರ ತಂದೆನ ಕೂರಿಸ್ಕೊಂಡ್ ಬಂದು ಅವ್ರ ತಂದೆಯಿಂದ ಎರಡು ಯಾವುದೋ ಎರಡು ಪಕ್ಷಗಳು ಬೇಕಾಬಿಟ್ಟಿ ಹೇಳಿಕೆಗಳನ್ನು ಕೂರಿಸೋದು.
ಹೆಣದ ರಾಜಕಾರಣ ಇವರು ಮೇಸ್ತಾ ಪ್ರಕರಣದಿಂದ ಮಾಡಿದವರೇ ತಾನೆ. ದಕ್ಷಿಣ ಕನ್ನಡದಲ್ಲಾಗ್ಲಿ ಇಲ್ಲ ಎಲ್ಲ ಕಡೆಯಿಂದ ಹೆಣದ ರಾಜಕೀಯ ಇವ್ರಿಗೆ ಬೇಕೇ ಬೇಕು. ಅಂತಃಕರಣ ಎಲ್ಲಿದೆ? ಯಾವ ದೇಶದಲ್ಲಿದೆ ಅಂತಃಕರಣ ಇವ್ರಿಗೆ? ತಪ್ಪು ಮಾಡುವವನು ಯಾವುದೇ ಜನಾಂಗದವನಾಗಲಿ ಯಾವುದೇ ಧರ್ಮದವನಾಗಲಿ ಅವನು ಅಮಾನವೀಯ ವ್ಯಕ್ತಿ, ಅಮಾನುಷ ವ್ಯಕ್ತಿ, ಶಿಕ್ಷೆ ಕೊಡ್ಲೇಬೇಕು. ಧರ್ಮದ ಹೆಸರಿನಲ್ಲೇನು ಒಂದು ಹೆಣ್ಣನ್ನ ಬಲಾತ್ಕಾರ ಅಂದ್ರೆ ಅದು ಎಲ್ಲದಕ್ಕೂ ಧರ್ಮದ ಲೇಪನ ಕೊಡೋದು ಇವ್ರಿಗೆ ಅಭ್ಯಾಸ. ಯಾಕಂದ್ರೆ ಅದೇ ನಡೆಯೋದು ಇವ್ರಿಗೆ. ಅಂದ್ರೆ ಎತ್ತು ಕಟ್ಟಬೇಕು, ಇದು ಧರ್ಮದ ಮೇಲೆ ನಡೆದ ಒಂದು ಅತ್ಯಾಚಾರ ಅಂತ ಹೇಳ್ಬೇಕು. ಒಂದು ಹೆಣ್ಣು ಮಗಳ ಮೇಲೆ ಅನ್ನೋ ಒಂದು ಬೇಕಾಗಿಲ್ಲ ಅವ್ರಿಗೆ, ಆ ತುಡಿತ ಇಲ್ಲ ಅವ್ರಿಗೆ. ಅದು ಧರ್ಮ ಆಗ್ಬೇಕು, ಅದು ಜಾತಿ ಆಗ್ಬೇಕು, ಆ ರಾಜಕಾರಣದಲ್ಲಿ ಗೆಲ್ಲಬೇಕು. ಯಾವಾಗ ಹೋದ್ಸಲ ಬಂದಿಲ್ಲಿ ಜೈ ಬಜರಂಗ ಬಲಿ ಅಂತ ಓಟ್ ಹಾಕ್ಬೇಕಂತ. ಯಾವ ದೇಶ ಇದು? ಮೊನ್ನೆ ಹೈದರಾಬಾದ್ನಲ್ಲಿ ರಾಮನಂತೆ ಬಿಲ್ಲು ಬಾಣ ಬಿಡೋದು ಮಸೀದಿ ಮೇಲೆ. ಅಲ್ಲ, ನಾನು ಹೇಳ್ತೀನಿ, ನಮ್ಮ ರಾಮ ಯಾರು? ಅಯ್ಯೋ ರಾಮ, ಶ್ರೀರಾಮ, ಜೈ ಶ್ರೀರಾಮ ಅಂತ ಇದ್ವಿ. ಇವರ ರಾಮ ನೋಡಿ ಬಿಲ್ಲು ಇಟ್ಕೊಂಡು ಬರೀ ಕೊಲ್ಲಕ್ಕೆ ಅಂತಿರ್ತಾರೆ. ಇವರು ಹನುಮಂತ ಹೇಗಿದ್ದ ನಮಗೆ? ನಮ್ಮವರೊಳಗೊಬ್ಬನಾಗಿದ್ದ ಹನುಮಂತನ ವಾಯುಪುತ್ರ ಅಂತಿದ್ವಿ. ಎಲ್ಲ ಸ್ಟಿಕರ್ಗಳು ನೋಡಿ ರಾಕ್ಷಸನ್ ತರ ಹಿಂಗಿರ್ತಾರೆ. ಹೆದರು ಇವತ್ತು ಕಾವೇರಿ ನೋಡಿದ್ರೆ ಹೆದರ್ಕೊಳ್ಳೋ ಪರಿಸ್ಥಿತಿ ಬಂದಿದೆಯೋ ಇಲ್ವೋ? ಬಂದಿದೆಯೋ ಇಲ್ವೋ? ಅಂದ್ರೆ ಈ ಭಯದ ವಾತಾವರಣ ಯಾಕೆ ಸೃಷ್ಟಿ ಮಾಡಿದ್ದಾರೆ? ಏನ್ ಮಾತಾಡಿದ್ರು ಏನ್ ತಿಳ್ಕೊಳ್ತಾರೇನೋ, ಪಿಸು ಮಾತನ್ನ ಮಾತಾಡೋಕೆ ಶುರು ಮಾಡ್ಬಿಟ್ಟಿದ್ದಾರೆ ಜನ. ಅಂದ್ರೆ ಭಯದ ವಾತಾವರಣವನ್ನ ಗಾಳಿಯಲ್ಲಿ ಹರಿಯ ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ನಾವು ಕೇರ್ಫುಲ್ ಆಗಿರ್ಬೇಕು.
ನಾವು ಉಡುಪಿನಲ್ಲಿ ಕೊಲೆ ಆದ ಸಂದರ್ಭದಲ್ಲಿ ಒಂದು ಕುಟುಂಬದ ನಾಲ್ಕು ಜನ ಮುಸ್ಲಿಮ್ರ ಕೊಲೆ ಮಾಡ್ತಾರೆ. ಕೊಲೆ ಮಾಡಿಸೋದು ಒಬ್ಬ ಹಿಂದೂ ಅಪರಾಧ.
ನೋಡಿ, ಅದೇ ತಪ್ಪು. ನಾವ್ ಹಂಗ್ ನೋಡ್ಬಾರ್ದು.
ಹಾಗೆ
ಬಟ್ ಇವ್ರು ಹಂಗ್ ನೋಡಲ್ಲ ಅದನ್ನ, ಅವಾಗ ಸುಮ್ನಿರ್ತಾರೆ ಇವರು.
ನೀವು ಅದ್ ನೋಡ್ತಾ ಇಲ್ಲ. ರುಕ್ಸಾನ ಕೊಲೆನೂ ಕೂಡ ಪ್ರಸ್ತಾಪ ಮಾಡಿ ಅಂತ ಹೇಳ್ತಾ ಇದ್ರೆ ಅದನ್ನು ಕೂಡ ನೀವು ಧರ್ಮದಿಂದ ನೋಡ್ತಿಲ್ಲ. ಆದ್ರೆ ನಿಮ್ಮ ಧ್ವನಿ, ನೀವು ಮಾತಾಡುವಂತ ಧ್ವನಿ ಬಹುಸಂಖ್ಯಾತ ಜನಕ್ಕೆ ಯಾಕೆ ತಲುಪಲ್ಲ? ಅದ್ರ ಅದ್ರ ಹೇಗೆ ತಲುಪಿಸೋಂತ ಪ್ರಯತ್ನ?
ಅದನ್ನ ತಲುಪೋ ಪ್ರಯತ್ನ ನಾನು ಮಾಡ್ತಿರೋದು. ನಾವು ಈ ತರದ ಚರ್ಚೆ ಮಾಡಿದಾಗ, ಮಾತಾಡೋವಾಗ ಯಾವತ್ತು ಪಾಸ್ಟ್ ರೆಕಾರ್ಡ್ಸ್ಗಳನ್ನು ನೋಡ್ಬೇಕು, ಅವ್ರ ಹಿಂದೆ ಹೆಂಗ್ ಪ್ರವರ್ತಿಸಿದ್ರು. ಮಂಗಳೂರಿನಲ್ಲಿ ನೋಡಿ, ನಾನು ಇದನ್ನ ಹೇಳ್ತೀನಲ್ಲ, kannada ಒಂದು kannada ಹೋರಾಟ ಅಂತ ಶುರು ಮಾಡ್ತಾರೆ, ಜಾತಿ ಹೋರಾಟ ಅಂತ ಶುರು ಮಾಡ್ತಾರೆ. ಬಟ್ ನಿಮಗೆ ಈ ಧರ್ಮದ ಹೋರಾಟಗಳಲ್ಲಿ ಕಾರು ಸುಟ್ಟು ಒಬ್ಬ ಒಬ್ಬ ರಾಜಕಾರಣಿಯ ನಾಯಕನ ಕಾರು ಸುಟ್ಟೋಗಿರೋದು ನೋಡಿದ್ರೆ ನೀವು? ಅವ್ರ ಮಗನೋ ಅವ್ರ ಕುಟುಂಬದವ್ರು ಯಾರೋ ಜೈಲ್ಗೆ ಹೋಗಿರೋದು ನೋಡಿದ್ರೆ ನೀವು? ಎಲ್ಲ ಬಡ ಮಕ್ಕಳಾಗಿರ್ತಾರೆ, ಎಲ್ಲ ಬಡ ಮಕ್ಕಳು ಜೈಲಿನಲ್ಲಿ ಇರ್ತಾರೆ, ಅವರ ಇಡೀ ಲೈಫ್ ಕೆಟ್ಟೋಗಿರುತ್ತೆ. ಅಷ್ಟು ಮಾಡ್ತಾರೆ ಹೊರತು ಇನ್ನೊಬ್ಬರನ್ನ ಉಪಯೋಗಿಸೋದು, ಬಡವರನ್ನ, ದಲಿತರನ್ನ, ಅಲ್ಪಸಂಖ್ಯಾತರನ್ನ ಉಪಯೋಗಿಸೋಕೆ ಗೊತ್ತೇ ಹೊರತು ಇವ್ರಿಗೆ ಅವ್ರೇನು ಮಾಡೋದೇ ಇಲ್ಲ, ಅವ್ರು ಆರಾಮಾಗಿರ್ತಾರೆ.
Sir, Telangana chief minister Revanth Reddy Bengaluru ಬಂದಾಗ ಹೇಳಿದ್ರು, ಸೌತ್ ಇಂಡಿಯಾ ನಾರ್ತ್ ಇಂಡಿಯಾ ಎರಡು ತುಂಬಾ ಬೇರೆ, ಸೌತ್ ಇಂಡಿಯಾನಲ್ಲಿರೋ ಒನ್ ತರ್ಟಿ ಆಡ್ ಸೀಟ್ಸ್ ಅಲ್ಲಿ ಬಿಜೆಪಿಗೆ ಇಪ್ಪತ್ತಕ್ಕಿಂತ ಹೆಚ್ಚು ಬರಲ್ಲ ಅಂತ.
ಹ್ಮ್ ಆ ವ್ಯಕ್ತಿ ಏನೋ ಮಾತಾಡ್ತಾ ಇರ್ತಾನೆ, ನಮ್ಗೆ ಯಾಕ್ರಿ ರಾಜಕಾರಣಿಗಳ ಮಾತುಗಳು?
ನಿಮ್ಗೇನು?
ನಂದು ನಿಮ್ದು ಕೆಲಸ ಯಾರಿಗೆ ಎಷ್ಟು ಬರುತ್ತೆ ಅನ್ನೋದಲ್ಲ, ಪ್ರಜೆಗಳ ಕೆಲಸ ನಾವು ಯೋಚನೆ ಮಾಡಿ ವೋಟ್ ಮಾಡ್ಬೇಕು ಅಂತ. ನಾವು ರಾಜಕೀಯ ಪಕ್ಷದವ್ರೆ, ಯಾವ ಪಕ್ಷ ಗೆಲ್ಲುತ್ತೆ ಎಂಥವ್ರನ್ನ ಗೆಲ್ಲಿಸ್ತೀವಿ ನಾವು, ಗೆಲ್ಲಿಸ್ದವ್ರು ಕೆಲಸ ಮಾಡಿದ್ರೆ ಇಳಿಸ್ತೀವಿ ನಾವು, ಅಷ್ಟೇ ನಮ್ ಕೆಲಸ. ಅವನು ಅಲ್ಲಿಂದ ಬಂದು ಹೇಳ್ತಾನೆ, ಮಮತಾ ಬ್ಯಾನರ್ಜಿ ಒಂದು ಹೇಳ್ತಾರೆ, ಅಲ್ಲಿಂದ ಯಾರೋ ಹೇಳ್ತಾರೆ, ಅದಕ್ಕೂ ನಮ್ಗೆ ಏನ್ ಸಂಬಂಧ? ಯಾಕೆ ನಮ್ಗೆ ಅಂಕಿ ಅಂಕಗಳು ಯಾಕೆ ಯಾಕೆ ಡಿಬೇಟ್ ಆಗ್ಬೇಕು ನಾವು? I P L match ನೋಡ್ತಾ ಇದೀವಿ, ನಮ್ ಬದುಕನ್ನು ನೋಡ್ತಾ ಇದೀವಿ ನಾವು. ನಮ್ಮ ರಾಜ್ಯದ, ನಮ್ಮ ಮಣ್ಣಿನ, ನಮ್ಮ ಕ್ಷೇತ್ರದ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಯೋಚನೆ ಮಾಡ್ಬೇಕು. ಅವ್ರವ್ರ ಲೆಕ್ಕಾಚಾರ ಇರುತ್ತೆ, ಅದೊಂದು ಕಾಂಗ್ರೆಸ್ ಪಕ್ಷದ ಲೆಕ್ಕಾಚಾರ ಆಗಿರುತ್ತೆ, ಅರ್ಥವಾಯ್ತೆ? ಅದು ಜನರ ಲೆಕ್ಕಾಚಾರ ಅಲ್ಲ. ಸೋಲ್ಸೋದು ಗೆಲ್ಸೋದು ಜನ, ಅವ್ರು ಅನ್ಕೊಳ್ತಿದಾರೆ. ಅವ್ರು ಅವರವರ ಕಾರ್ಯಕರ್ತರಿಗೆ ಹುರಿದುಂಬಿಸೋದಕ್ಕೆ ಅಲ್ವೇ? ನಾವು ಕಾರ್ಯಕರ್ತರಲ್ವಲ್ಲ, ನಾವು ಪ್ರಜೆಗಳು. ನಾವು ಪ್ರಜೆಗಳು. ಮಾಧ್ಯಮಗಳಾಗಲಿ ಪ್ರಜೆಗಳಾಗಲಿ ನಿರಂತರವಾದ ವಿರೋಧ ಪಕ್ಷವಾಗಿರಬೇಕು. ಮಾಧ್ಯಮಗಳ ಕೆಲಸ, ಪ್ರಜೆಗಳ ಕೆಲಸ, ಯಾರೇ ಗೆದ್ರು ಅವರನ್ನ ಅನುಮಾನದಿಂದ ನೋಡೋದು, ಅನುಮಾನದಿಂದ ನೋಡ್ಲೇಬೇಕು ನಾವು. ಯಾಕಂದ್ರೆ ಒಬ್ಬನಿಗೆ ಪವರ್ ನಾವು ಕೊಟ್ಟಾಗ ಅದನ್ನ ದುರುಪಯೋಗ ಪಡ್ತಾರಾ ನೋಡ್ಬೇಕು. ಯಾಕಂದ್ರೆ ಅದನ್ನ ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನ ಹೊಗಳ್ಬೇಕಾಗಿಲ್ಲ, ಅದು ಮಾಡ್ಬೇಕಾಗಿರೋದು ಅವ್ರ ಕರ್ತವ್ಯ. ದುರುಪಯೋಗ ಪಡ್ತಿದಾರ ಮಾಡ್ತಿದಾರಾ, ನಮ್ಮ ನಂಬಿಕೆಯನ್ನ ಹಾಳು ಮಾಡ, ಅದನ್ನ ನೋಡ್ಬೇಕು ನಾವು. ನಾನು ಇದನ್ನೆಲ್ಲ ಮಾಡಿದ್ರೆ ಮಾಡ್ಲೇಬೇಕಪ್ಪ ನೀನು, ಅದಕ್ಕೆ ಅಂತಾನೆ ಬಂದೆ, ನಾ ಮಾಡ್ತೀನಿ ಅಂತ ಹೇಳ್ಕೊಂತಾನೆ ಬಂದೆ, ಅದನ್ನ ಮಾಡು, ತಪ್ಪಿಲ್ಲ, ಒಳ್ಳೇದು, ಬೇಷ್, ನೆಕ್ಸ್ಟ್ ಟೈಮ್ ಮತ್ತೆ ಗೆಲ್ಲಿಸ್ತೀವಿ.
ಸರ್, ಇಷ್ಟೆಲ್ಲ ಸಂವಿಧಾನದ ಉಲ್ಲಂಘನೆಗಳು ನಡೀತಿದ್ರು ಕೂಡ President is the guardian of Constitution.
ಹ್ಮ್ Hmm
So you do you think President is failing the country?
ಅವರು ಸ್ಟ್ಯಾಂಡಿಂಗ್ ಪ್ರೆಸಿಡೆಂಟ್ ಅಲ್ಲ, ಔಟ್ಸ್ಟ್ಯಾಂಡಿಂಗ್ ಪ್ರೆಸಿಡೆಂಟ್. ನಮ್ಮಲ್ಲಿ ಇದ್ರಲ್ಲಿ ಕೂತಿರ್ತಾರ, ಔಟ್ ಸೈಡ್ ಹೊರಗಡೆ ಆಡ್ತಿರ್ತಾರೆ, ಬೆಂಚ್ ಮೇಲೆ ಕುಂತಿರೋರು ಪಾಪ. ಮೊನ್ನೆ ನೋಡಿ, ಅದ್ವಾನಿ ಅವ್ರಿಗೆ ಭಾರತ ರತ್ನ ಕೊಡ್ತಿದ್ದಾರೆ, ಇಬ್ರು ಕೂತವ್ರೆ, ಆ ಮೇಡಮ್ ನಿಂತ್ಕೊಂಡು ಕೊಡ್ತಾ ಇದ್ದಾರೆ. ಪಾರ್ಲಿಮೆಂಟ್ ನಲ್ಲಿ ಹೋಮ ನಡೀತಿದ್ರೆ ಲೈನ್ ಆ ಕಡೆ ಇದ್ದಾರೆ ಅವರು. ಔಟ್ಸ್ಟ್ಯಾಂಡಿಂಗ್ ಅವ್ರ ಬಗ್ಗೆ ಏನ್ ಮಾಡ್ತೀರಿ? ಗವರ್ನರ್ಗಳು, ಪ್ರೆಸಿಡೆಂಟ್ಗಳನ್ನೆಲ್ಲ ಇವರೇ ಡಿಸೈಡ್ ಮಾಡೋ ಥರ ಆಗೋಯ್ತು ದೇಶದಲ್ಲಿ. ಒಬ್ಬ ಅಧ್ಯಕ್ಷ, ಒಬ್ಬ ಪಂಚಾಯತ್ನ ಚೀಫು, ಒಬ್ಬ ವಿವೇಕ ಉಳ್ಳವರು, ಒಬ್ಬ ಹಿರಿಯರ ಆದರ್ಶದಲ್ಲಿ, ಹಿರಿಯರ ಆ, ಕಾಣಿಕೆಯಲ್ಲಿ ಕೆಲಸ ನಡಿಬೇಕು ಅನ್ನೋ ಒಂದು ಅದ್ಭುತವಾದ ಒಂದು ನಮ್ಮ ವ್ಯವಸ್ಥೆ ಇಲ್ವಲ್ಲ ಈಗ, ಅಲ್ವೇ? ಏನೇ
ರಾಮ ಮಂದಿರ ಉದ್ಘಾಟನೆಗೆ ರಾಷ್ಟ್ರಪತಿಗೆ ಆಹ್ವಾನ ಇರಲಿಲ್ಲ.
ದೇವಸ್ಥಾನಕ್ಕೆ ಆಹ್ವಾನ ಕೊಡೋರು ಯಾವ್ದು? ಹಾಸ್ಪಿಟಲ್ ಕೊಡ್ಬೋದು, ಮನೆ ಗೃಹ ಪ್ರವೇಶ ಕೊಡ್ಬೇಕು, ದೇವಸ್ಥಾನಕ್ಕೂ ಆಹ್ವಾನ ಕೊಡ್ತಾರೇನ್ರಿ? ಯಾರಪ್ಪನ ಮನೆ ಸೊತ್ತದು?
ಸರ್, ಇದು just out of curiosity sir, ನೀವು ಕೇಳ್ತಾ ಇರ್ತೀರಾ ಪ್ರಧಾನ ಮಂತ್ರಿಗಳು ಕಾಸ್ಟ್ಯೂಮ್ ಚೇಂಜ್ ಮಾಡ್ತಾನೆ ಇರ್ತಾರೆ ಅಂತ.
Yes sir ಗುರುಗಳೇ.
ಅಂದ್ರೆ ನಿಮ್ ಪ್ರಕಾರ one prime minister one costume ಇರ್ಬೇಕಂತ ಏನಾದ್ರು?
ಹಂಗೇನಿಲ್ಲ, ಜಾಸ್ತಿ ಅವ- ಅವರ ಅವರ ಬತ್ತಲೆತನದ ಬಗ್ಗೆ ಅವ್ರಿಗೆ ಬಹಳ ಭಯ ಇರೋದು ಚೇಂಜ್ ಮಾಡ್ತಿರ್ತಾರಲ್ಲ, ಸ್ವಲ್ಪ ಹಂಗಾಗ್ಬೇಡಿ, ಸಿಂಪಲ್ ಆಗಿರಿ. ದೇಶದಲ್ಲಿ ಯಾಕೆ ಅಷ್ಟೊಂದು ಕಷ್ಟಪಡ್ತಿದ್ದೀರಿ? ಆದ್ರೆ ನಮ್ ಕೆಲಸ, ಆಕ್ಟರ್ಗಳ ಕೆಲಸ, ಪಾತ್ರಕ್ಕೆ ತಕ್ಕಂತೆ ವೇಷ ಬದಲಾಯಿಸೋದು. ನಿಮ್ಗೆ ಯಾಕೆ ಬೇಕಿದೆಲ್ಲ? ಅಂದ್ರೆ ಐದು ಕಾಸ್ಟ್ಯೂಮ್ ಅಂದ್ರೆ ಮಿನಿಮಮ್ ಹತ್ತು ಗಂಟೆ sir. Makeup department, T V department, camera department, selfie department, ಇಲ್ಲಿಂದ ಫ್ಲೈಟ್ ಹೋದ್ರೆ ಅಲ್ಲೊಂದು ಡಿಪಾರ್ಟ್ಮೆಂಟು, ಅಲ್ಲೊಂದು department. Why are you wasting? ನಿಮ್ಮ ಅಂತಃಪುರದಲ್ಲಿ ಬರೀ ಕಾಸ್ಟ್ಯೂಮರ್ನ ಯಾಕೆ ಒಳಗ್ ಬಿಡ್ತೀರಿ? ಜನರನ್ನ ಒಳಗ್ ಬಿಡಿ. ಮನ್ ಕಿ ಮಾತ್ ಮಾತ್ರ ಬಿಡ್ತಿರ್ತೀರಿ, ಜನ್ ಕಿ ಬಾತ್ ಬಿ ಸುನ್ ಲೋ ಯಾರ್, ಕ್ಯಾ.